ತಪ್ಪು ಕಾಂಬಿನೇಷನ್ನಲ್ಲಿ ನೀವು ಮೊಸರನ್ನ ಸೇವನೆ ಮಾಡಿದ್ದೇ ಆದರೆ ನಮ್ಮ ಗ್ರಂಥಗಳಲ್ಲಿ ಏನು ಹೇಳಿದಾರೆ ಅಂದರೆ ಆರು ರೀತಿಯಾದ ಕಾಯಿಲೆಗಳಿಗೆ ಕಾರಣವಾಗುತ್ತೆ ಅಂತ ಹೇಳಿರುವಂಥದ್ದು. ಮೊದಲನೇದಾಗಿ ಜ್ವರ. ಜ್ವರ ಬರ್ತಾ ಇರುತ್ತೆ, ಕಾರಣ ಯಾವ ರೀಸನ್ ಅಥವಾ ಯಾವ ಕಾರಣ ಅಂತ ಗೊತ್ತಿರಲ್ಲ, ಸೊ ಅದು ಮೊಸರಿಂದ ಆಗಿರ್ಬೋದು ಅಂತ ಒಂದು ಹೇಳುವಂಥದ್ದು. ಮತ್ತೆ ರಕ್ತಪಿತ್ತ ವಿಕಾರಗಳು, ಬ್ಲೀಡಿಂಗ್ ಡಿಸಾರ್ಡರ್ಸ್ ಆಗ್ತಿರುತ್ತೆ, ಇದು ಒಂದು ಕಾರಣ. ಇನ್ನು ಪೈಲ್ಸ್ ಬಗ್ಗೆ ಬಂದಾಗ ಮೊಸರು ಸೇವನೆ ಮಾಡಬಾರ್ದು, ಮಜ್ಜಿಗೆ ಸೇವನೆ ಮಾಡಿದ್ರೆ ಉತ್ತಮ ಅಂತ ಹೇಳುವಂಥದ್ದು. ಮತ್ತೆ ಚರ್ಮಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಕಾಯಿಲೆಗಳು, ವಿಸರ್ಪ ಅಂತ ಹೇಳ್ತಾರೆ, ಚರ್ಮದಲ್ಲಿ ಉರಿ, ರ್ಯಾಷಸ್ಸು, ಬಾಯ್ಲ್ಸು, ಇದು ಕೂಡ ಚರ್ಮ ರೋಗಕ್ಕೆ ಕಾರಣ ಆಗುವಂಥದ್ದು ಒಂದು. ಐದನೇ ಕಾಯಿಲೆ ಪಾಂಡುರೋಗ ಅಂದರೆ ಅನೀಮಿಯಾ, ರಕ್ತಹೀನತೆ ಆಗುವಂಥದ್ದು. ಕೊನೆಯದಾಗಿ ಆರನೇ ಕಾಯಿಲೆ ಯಾವುದಪ್ಪ ಅಂತಂದ್ರೆ ಭ್ರಮ ಅಂತ ಹೇಳಿದ್ದಾರೆ. ಭ್ರಮ ಅಂದ್ರೆ ತಲೆ ಸುತ್ತು ಬರ್ತಾ ಇರತ್ತೆ, ಬೇರೆ ಎಲ್ಲ ಆರೋಗ್ಯವಂತರಾಗೇ ಇರ್ತಾರೆ, ಯಾವ ಕಾಯಿಲೆನೂ ಇರೋದಿಲ್ಲ, ಆದ್ರೆ ತಲೆ ಸುತ್ತಾ ಇರುತ್ತೆ, ರೀಸನ್ ಗೊತ್ತಿರಲ್ಲ. ಸೊ ಹಾಗಾಗಿ ಈ ಆರು ಕಾಯಿಲೆಗಳು ನಾವು ಮೊಸರನ್ನ ಸರಿಯಾಗಿ ಸೇವನೆ ಮಾಡದೇ ಇದ್ರೆ ಬರುವಂಥದ್ದು.